ಕಾನ್ಸ್ಟಿಟ್ಯೂಷನ್ನ ಫೋರ್ತ್ ಪಿಲ್ಲರ್ ಅಂತ ನಾವು ಕರಿತೀವಿ. ಈಗ ನ್ಯಾಯಾಂಗ, ಅದರ ರೋಲ್ಸು, ರೆಸ್ಪಾನ್ಸಿಬಿಲಿಟಿ ಎಲ್ಲ ಮಾತಾಡೋ ಹೊತ್ತಿಗೆ ಭಾಳ ಪ್ರಮುಖವಾದ ಪಾತ್ರ ಮೀಡಿಯಾದ ಬರುತ್ತೆ. ತಾವು ಕಾಲಮಿಸ್ಟ್ ಆಗಿದ್ದೀರಿ, ಟಿ ವಿ ಡಿಬೇಟ್ಗಳಲ್ಲಿ ಭಾಗವಹಿಸ್ತೀರಿ, ಬೇರೆ ಬೇರೆ ಸಂದರ್ಶನಗಳನ್ನು ನೋಡಿದ್ದೀನಿ. The role of media, ಅದು ಜುಡಿಷಿಯರಿ ಇರ್ಬೋದು ಅಥವಾ ಶಾಸಕಾಂಗ, ಕಾರ್ಯಾಂಗ ಇರ್ಬೋದು, ಅದನ್ನು ಒಂದು ಸರಿದಾರಿಗೆ ತರೋಕೆ ಇವತ್ತಿಗೆ ಹೇಗಿದೆ? ಹಿಂದಿಂದ ನಾವು ಬಹುತೇಕ ನಾಲ್ಕು ದಶಕಗಳಿಂದ ಮೀಡಿಯಾ ನೋಡ್ಕೊಂಡ್ ಬಂದಿದ್ದೀವಿ, ಪ್ರಿಂಟು ಡಿಜಿಟಲ್ ತನಕ, ಏನು ಅನ್ಸುತ್ತೆ ಸರ್?
ಮೀಡಿಯಾದಲ್ಲಿ ಸೇಮ್ ನಮ್ಮ ವಕಾಲತ್ತಲ್ಲಿದ್ದರೆ, ಸೋಷಿಯಲ್ ಕಾನ್ಷಿಯನ್ಸ್ ಇಲ್ಲದಿದ್ದರೆ media is business. Media is business ಅಂದರೆ ಈ ಮೀಡಿಯಾದ ಬಿಸ್ನೆಸ್ ಏನು? ಮೀಡಿಯಾದ ಬಿಸ್ನೆಸ್ ಅಟೆನ್ಷನ್ ಇಕಾನಮಿನ ಮಾನಿಟೈಸ್ ಮಾಡೋದು. ನಿಮ್ಮ ಚಾನಲನ್ನು ನೋಡಿದರೆ, ನಿಮ್ಮ ಶಾರ್ಟ್ಸನ್ನು ನೋಡ್ತಾ ಇದ್ದರೆ ನಿಮಗೆ ಹಣ ಬರ್ತದೆ. ಒಳ್ಳೆ ಕಂಟೆಂಟ್ ನಿಮ್ಮ ಚಾನಲಲ್ಲಿ, ನಿಮ್ಮ ಶಾರ್ಟ್ಸಲ್ಲಿ ಇದ್ದರೆ ಜನರು ಹೆಚ್ಚು ನೋಡೋದಿಲ್ಲ. ಆಯ್ತಪ್ಪ, ಎರಡು ಜನರು ಅಲ್ಲಿ ನೀನು ಹಾಗೆ ನಾ ಹಾಗೆ ಅಂತ ಎಲ್ಲ ಗಲಾಟೆ ಮಾಡಿದರೆ ಜನರು ನೋಡ್ತಾರೆ ಅಂತ ಅದೇ ಇದ್ದರೆ ಮೀಡಿಯಾ ಮೀಡಿಯಾವು ಕ ಅವರ ಸೋಷಿಯಲ್ ಫಂಕ್ಷನನ್ನು ಫುಲ್ಫಿಲ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಅಂದರೆ ಒಂದು ಒಂದು ಗೌರ್ಮೆಂಟ್ನ ಮೌತ್ ಪೀಸ್. ಈಗ ನೀವು ಬೇರೆ ಬೇರೆ ಕಂಟ್ರಿ.
ಹೌದು, ಅಂದರೆ ಅಲ್ಲಿಂದ ಶುರುವಾಗೋದು ಕರಪ್ಷನ್, ಶುರುವಾಗೋದು ಅಲ್ಲಿಂದ.
ಓಕೆ,
ಕಡೆಗೆ ಬಿಸ್ನೆಸ್ ಬಂದು ನಿಮ್ಮನ್ನು ನಿಮ್ಮನ್ನು ತಗೊಳ್ತಾರೆ, ಗೌರ್ಮೆಂಟ್ ಬಂದು ನಿಮ್ಮನ್ನು ತಗೊಳ್ತಾರೆ, ನಿಮ್ಮನ್ನು ಖರೀದಿ ಮಾಡ್ತಾರೆ ಅಷ್ಟೇ. So me media as a business should be should be done to the extent that it is required to run profitably, but not to be exploitative.
So ಹೀಗೆ ಏನಿದೆ ಅದು, ಈ ಸ್ಥಿತಿ ಏನಿದೆ ಅಟ್ ಪ್ರೆಸೆಂಟ್?
ಸ್ಥಿತಿ ಇವಾಗ ಎಕ್ಸ್ಪ್ಲಾಯ್ಟ್ ಮಾಡುವವರು ಅವರು ಹೆಚ್ಚಾಗಿದ್ದಾರೆ. Media for the sake of a public good ಕಡಿಮೆ ಆಗಿದೆ.
ಸೊ ಅಂದರೆ ಇಂಥ ಸ್ಥಿತಿಯಲ್ಲಿ ಸಿ ಅವ್ರ ಜನ್ರೇಷನ್ ಹೆಂಗಾಗಿದೆ ಅಂದರೆ, ನಿಮಗೆ ಶಾಸಕಾಂಗದ ಬಗ್ಗೆ ನಂಬಿಕೆ ಇಡೋ ಪರಿಸ್ಥಿತಿ ಇಲ್ಲ, ಅಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಇದೆ, ಕಾರ್ಯಾಂಗ ಹಾಗೆ ಇದೆ, ನ್ಯಾಯಾಂಗ ಹಾಗೆ ಇದೆ, ಮೀಡಿಯಾ ಕೂಡ ಹಾಗೆ ಇರೋ ಹೊತ್ತಿಗೆ ಹೋಪ್ಸ್ ಎಲ್ಲಿಂದ ಬರುತ್ತೆ? ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಹೋಪ್ಸ್ ಇಡಬೇಕಲ್ಲ,
ಅದೇ ಜೋಶ್ ಮಲಿಹಾಬಾದಿದು ಲೈನ್ಸ್ ಇದೆ, ಕಿಸ್ಕೋ ಆತಿ ಹೈ ಮಸಿಹಾಯಿ ಕಿಸೆ ಆವಾಜ್ ದೂ. ಹಾಗೆ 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 ಮಾತ್ರ ಫೈಜ್ ಸಾಬ್ ರಿಪ್ಲೈ ಇದೆ, ದಿಲ್ ನಾ ಉಮೀದ್ ನ ಸಹಿ ನಾಕಾಮ್ ಹಿ ತೋ ಹೈ, ಲಂಬಿ ಹೈ ಗಮ್ ಕಿ ಶಾಮ್ ಪರ್ ಶಾಮ್ ಹಿ ತೋ ಹೈ.
ಯಾರು ಕೇಳೋಣ?
ಅಂದರೆ ವಿಫಲ ಆಗಿರ್ಬೋದು, ಮಾತ್ರ ಇದು ಒಂದು ಸಾಯಂಕಾಲ ಆಗಿರ್ಬೋದು, ಅದು ಇದು pass ಆಗ್ತದೆ, ಇದು ಪಾಸ್ ಆಗ್ತದೆ.
ಅಷ್ಟೇ, ಅದು ಪಾಸ್ ಆಗತ್ತೆ. This time will to ಹಾಂ ಪಾಸ್ ಆಗತ್ತೆ.
ಅಂದರೆ ಪ್ರತಿ ಜನ್ರೇಷನ್ ಒಂದು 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 ಹೊಸ ಭಾರತ ಒಂದು ಹೊಸ ದಿವಸಕ್ಕೆ ನೋ ನೋಡ್ತಾ ಇರ್ತದೆ ಮತ್ತು ಅವರು ಕೆಲಸ ಮಾಡ್ತಾರೆ. ಆಯ್ತು ಆಯ್ತಪ್ಪ, ಈ ಮೀಡಿಯಾ ಹೀಗಿದೆ, ಜುಡಿಷರಿ ಹೀಗಿದೆ, ಪಾಲಿಟಿಷಿಯನ್ಸ್ ಹೀಗಿದೆ, ನಾವು ಬೇರೆ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದು ಅದು ಇಷ್ಟ ತನಕ ಇತ್ತು. ನಿಮ್ಮ ಹತ್ರ ಒಂದು ಹೆದರಿಕೆ ಅಂದರೆ, ಇವಾಗ ನಾವು ಎಲ್ಲರೂ ನಮ್ಮ ಒಂದೊಂದು ಚಿಕ್ಕ ಚಿಕ್ಕ ಸ್ಕ್ರೀನು, ಒಂದು ಟಿ ಒಂದು ಟಿ ವಿಯಲ್ಲಿ ನಾವು ಎಲ್ಲರೂ ಅದರಲ್ಲೇ ನಮ್ಮ ಅಟೆನ್ಷನ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವತ್ತು ಸುಮ್ಮನೆ ಕೂತು ಒಂದು ಪುಸ್ತಕ ಓದುವವರು, ಒಂದು ಯೋಚಿಸುವವರು ಕಡಿಮೆ ಆಗ್ತಾ ಇದ್ದಾರೆ. ಇವತ್ತಿನ ಮಕ್ಕಳಿಗೆ ಓದಲಿಕ್ಕೆ ಹೇಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ನಿಮ್ಮ ಕೆಲಸ ಎಲ್ಲ ಆಗುವುದು ಅದು ಎ ಐ ಏಜೆಂಟ್ಸ್ ಮಾಡ್ಬೋದು. ಮಾತ್ರ ಎ ಐ ಏಜೆಂಟಿಗೆ ಕಮಾಂಡ್ ಮಾಡುವವರು ಯಾರು? ಕಡ್ ಪುಸ್ತಕ ಓದುವವರು.
ಓಕೆ, ಆ ಜ್ಞಾನ ಹೆಚ್ಚಿಸ್ಕೊಳ್ಳೋ ಕೆಲಸ ಆಗಲೇಬೇಕು. ನಾನು ನಾನಾಗಲೇ ಮೊದಲಿಗೆ ಹೇಳಿದೆ, ನಾನು ಅಂದರೆ ನ್ಯಾಯಾಂಗದ ಮೇಲೆ ವಿಶ್ವಾಸಾರ್ಹತೆ ಕಡಿಮೆ ಆಗ್ತಿದೆ ಬೇರೆ ಬೇರೆ ಕಾರಣಕ್ಕಾಗಿ. ಅದು ಆಹಾರದ ಮೇಲಿನ ದಬ್ಬಾಳಿಕೆ ಇರ್ಬೋದು, ಎಲ್ಲೋ ಒಂದು ಕಡೆ ಮಾಂಸ ಇತ್ತು ಅಂತ ಹೊಡೆದು ಸಾಯಿಸೋ ಮಟ್ಟಿಗೆ ನಮ್ಮ ಸಮಾಜ ಬಂದು ತಲುಪಿದೆ ಅಂತಂದರೆ ಬಹಳ ಆತಂಕ ಮೂಡಿಸುತ್ತೆ. ಈ ವಿಶ್ವಾಸಾರ್ಹತೆಯನ್ನು ಮತ್ತೆ ರಿಸ್ಟೋರ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತ ಅನ್ನಿಸ್ತೀರಿ? ತಮ್ಮ ಕೆಲವು ಸಲಹೆಗಳೇನು?
ನಾನು ಯಾರು ಸಲಹೆ ಕೊಡುವವರನ್ನು? ಮಾತ್ರ ಅದು ನಿಮ್ಮ ಸಿಟಿಸನ್ಶಿಪ್ ಡ್ಯೂಟೀಸಲ್ಲಿ ಬಂತು. ವಾಟ್ಸಪ್ಪಲ್ಲಿ ಬಂದದ್ದನ್ನು ಸಿಂಪ್ಲಿ ಫಾರ್ವರ್ಡ್ ಮಾಡಬಾರ್ದು. ಮತ್ತು ಎಲ್ಲಿಯಾದರೂ ಗಲಾಟೆ ಆಗುವಾಗ ನಿಲ್ಲಿಸುವ ಕೆ ಇದು ಎಲ್ಲರೂ ಅಲ್ಲಿ ಇದ್ದವರು ನಿಲ್ಲಿಸ್ಬೇಕಂತ ಹೇಳಿದರೆ ಅದು ನಿಲ್ತದೆ. ಹೆಚ್ಚಿದು ಈ ಹೊಡೆಯುವುದು ಸಾಯಿಸುವುದೆಲ್ಲ ಹೇಗೆ? ಒಬ್ಬನು ಹೊಡಿತಾನೆ, ಅವನು ಅವನು ಹೊಡೆದಾಗ ಬೇರೆಯವರು ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಕಡೆಗೆ ಯಾರದ್ದು ಕೈಯಲ್ಲಿ ಒಂದು ಏನಾದರೂ ಇರ್ತದೆ, ಕೆಲವರ ಹತ್ರ ಚಾವಿ ಇರ್ತದೆ, ಚಾವಿಯಲ್ಲಿ ಇದ್ರ
ಹಾಂ
ಮರ್ಡರ್ ಆಗೋದು. ಮರ್ಡರ್ ಇದು ಒಂದು ಒಳ್ಳೆ definition. What is murder? But mere common assault with unfortunate consequences.
ಹಾಂ
ಸೊ ಯಾರಾದರೂ ಹೊಡೆಯುವಾಗ ಅಲ್ಲೇ ನಿಲ್ಲಿಸಿ, ಹೆಚ್ಚಾಗಲಿಕ್ಕೆ ಬಿಡಬೇಡಿ. ಆಯ್ತಪ್ಪ, ಗಲಾಟೆ ಆದರೆ, ಗಲಾಟೆ ಇದ್ದರೆ, ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಚಲೋ ಪೊಲೀಸಲ್ಲಿ ಹೋಗುವ, ಪೊಲೀಸನ್ನು ಕರೆಯುವ, ಅಲ್ಲಿ ನಿಲ್ಲಿಸಿ. ಆ ನಿಲ್ಲಿಸುವುದು ಮತ್ತು ಕೆಲಸ ಅದು ಪ್ರತಿಯೊಂದು ನಾಗರಿಕನದ್ದು.
ಓಕೆ.
ಅಲ್ಲ, ಅದು ಅಲ್ಲಿ ಎಲ್ಲ ಆಗ್ತಾ ಇದೆ, ನಾವು ನಾವು ಆಚೆ ಹೋಗೋಣ ಅಂತ ಹೇಳುವವರು ಅವರು ದೋಷಿ ಇರ್ತಾರೆ, ಪಾಲುಗಾರರು.
ಪಾಲುದಾರರು ಹಂಗೆ ಹೇಳ್ಬೋದು. ಓಕೆ. ಇನ್ನು ನ್ಯಾಯಾಂಗದಲ್ಲಿ ಏನಾಗಿದೆ ಅಂದರೆ, ನಿಮಗೆ ಒಂದು ಮಾತಿದೆ, justice delayed is justice denied ಅಂತ. ನಮ್ಮಲ್ಲಿ ನ್ಯಾಯಾಧೀಶರ ಹುದ್ದೆಗಳು ಖಾಲಿ ಇದೆ, ಹೆಚ್ಚು ಬೇಕಾಗಿದೆ, ಕೇಸ್ಗಳು ವರ್ಷಗಟ್ಟಲೆ, ಕೆಲವರು ಸತ್ತೋಗಿರ್ತಾರೆ, ಅಂದರೆ ಕೇಸ್ ಮುಗಿಯೋಲ್ಲ.
ಹೌದು ಹೌದು.
ಇದು ಬಹಳ ದೊಡ್ಡ ಸಮಸ್ಯೆ ಅಂತ ಅನ್ಸುತ್ತೆ. ಇದು ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳೇನು?
ಇದರ ಬಗ್ಗೆ ಅಲ್ಲಿ ನ್ಯಾಯಪಾಲಿಕೆ ಹೆಚ್ಚಾಗಬೇಕು. ಜುಡಿಷಿಯಲ್ ಸ್ಪೆಂಡಿಂಗ್ ಅಂದರೆ ಆ್ಯಕ್ಚುಯಲ್ ಕೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್, ಅಂದರೆ ಪರ್ಸ್ನೆಲ್, ಬಿಲ್ಡಿಂಗ್ಸ್, ಅದ್ರ ಮೇಲೆ ಸ್ಪೆಂಡಿಂಗ್ ಹೆಚ್ಚಾಗಬೇಕು. ಮತ್ತು ಪ್ರತಿಯೊಂದು ವಿಷಯ ನ್ಯಾಯಾಲಯದಲ್ಲಿ ಹೋಗಬೇಕಂತ ಏನು ಸಿಸ್ಟಮ್ ಇರಬಾರ್ದು. ಯಾರಾದರೂ ಈ ಕಳ್ಳ ಈ ಕಳ್ಳ ಸಿಕ್ಕಿದ, ಈ ಎಷ್ಟು ಕಳ್ಳ ಕಳ್ಳತನ ಆಗಿತ್ತೆ, ಇಷ್ಟು ಆಯಿತು, ಈ ನಿನಗೆ ಆರು ಆರು ವರ್ಷ ಸೆಂಟೆನ್ಸ್ ಇದೆ, ತಿಳ್ಕೊಂಡ್ರೆ ಹಾಂ ಹಾಂ ಅಂತ ಹೇಳಿದರೆ ಆಯ್ತು, ನೀ ನಿನಗೆ ಒಂದು ಒಂದು ವರ್ಷ ಕೊಡ್ತೇನೆ ಅಂತ.
ಹ್ಮ್
ಆ ಇಡೀ ಟ್ರಯಲ್ ಮಾಡಬೇಕಂತ ಏನು ಸ ಏನು ಅದು ಅದರದ್ದೇನು ನೆಸೆಸಿಟಿ ಇಲ್ಲ. ಪ್ಲೀ ಬಾರ್ಗೇನಿಂಗ್ಸ್ ಇರಬೇಕು. ಪ್ರತಿಯೊಂದನ್ನು ಕ್ರಿಮಿನಲ್ ಕೇಸ್ ಮಾಡಬಾರ್ದು. ಚೀಫ್ ಜಸ್ಟಿಸ್ ನಮಗೆ ಹೇಳಿದರು, ಹೆಚ್ಚಿದ ಕ್ರಿಮಿನಲ್ ಕೇಸಸ್ ಏನು? Cheque bouncing.
ಹಾಂ
ಚೆಕ್ ಬೌನ್ಸಿಂಗ್ ಅಂದರೆ ಏನು? ನನ್ನ ನಿನ್ ಒಂದು ಹಣ ಕೊಡಲಿಕ್ಕಿದೆ, ಚೆಕ್ ಕೊಟ್ಟೆ, ಅದರಲ್ಲಿ ಬ್ಯಾಂಕಲ್ಲಿ ಹಣ ಇರಲಿಲ್ಲ. ಹೆಚ್ಚಂದರೆ ಅದು ಸಿವಿಲ್ ಕೇಸ್ ಮುಂಚಿತ್ತು. ಇದು ಎಲ್ಲ ಕ್ರಿಮಿನಲ್ ಕೇಸ್ ಮಾಡಿ ಅದನ್ನು ವರ್ಷಗಟ್ಟಲೆ ಸಿಸ್ಟಮಲ್ಲಿ ನಡೆಸಿದರೆ ಇಡೀ ಸಿಸ್ಟಮ್ ಜಾಮ್ ಆಗ್ತದೆ.
ಓಕೆ.
ಈಗ ಆ ಚೀಫ್ ಜಸ್ಟಿಸ್ ಹೇಳಿದರು, ಇದನ್ನು ಕಂಪಲ್ಸರಿ ಫೈನ್ ಇಷ್ಟು ಇಷ್ಟು ಅಂತ ಅಲ್ಲಿ ಸ್ಟಾಪ್ ಮಾಡಬೇಕು ಅಂದರು. ಹಾಗೆ ಪ್ರಪೋಸಲ್ ಹೋದಾಗ ಎಲ್ಲ ಫೈನಾನ್ಸ್ ಕಂಪನೀಸ್ ಹೇಳಿತು, ಇಲ್ಲ ನಮ್ಮ ಈ ಇಷ್ಟು ಬಡ್ಡಿ ಯಾರು ಕೊಡ್ತಾರೆ, ಇದು ಕೊಡ್ತಾರೆ, ಇದೇ ಸಿಸ್ಟಮ್ ನಡೀಲಿ ಅಂತ.
ಓಕೆ.
ನಮ್ಮ ಪ್ರೋಸೆಸಸ್ ಮೇಲೆ ಹೆಚ್ಚು ಸ್ವಲ್ಪ ಧ್ಯಾನ ಕೊಡಬೇಕು, ಔಟ್ಕಮ್ಸ್ ಮೇಲೆ ಹೆಚ್ಚು ಧ್ಯಾನ ಕೊಡಬೇಕು. ಇದ್ದ ಇದ್ದ ಕೇಸಸನ್ನು ಡಿಸ್ಪೋಸ್ ಮಾಡಲಿಕ್ಕೆ ಸಾಧಾರಣ ಟಾರ್ಗೆ ಟಾರ್ಗೆಟು ಮಾಡಿದರೆ ಸುಮಾರು ಸುಮಾರು ಈ ಅರಿಯರ್ಸ್ ಕಡಿಮೆ ಆಗ್ಬೋದು.
ಕೇಸಸ್ ಎಲ್ಲ. ಹ್ಮ್ ಓಕೆ ಓಕೆ ಈಗ ನಮಗೆ ಡೆಮಾಕ್ರಸಿಯಲ್ಲಿ ವಿಮರ್ಶೆ ಮತ್ತು ಟೀಕೆ ಅದೊಂಥರ ಸೋಲ್ ಇದ್ದಂಗೆ, ಆತ್ಮ ಇದ್ದ ಹಾಗೆ. ಆದ್ರೆ ಇವತ್ತಿಗೆ ಏನಾಗಿದೆ, ನಿಮಗೆ ಒಂದು ಕನ್ಸ್ಟ್ರಕ್ಟಿವ್ ಟೀಕೆ ಮತ್ತು ವಿಮರ್ಶೆಯನ್ನ ಮಾಡೋದೇ ಅಪರಾಧ ಆಗಿದೆ. ಸೊ ನಿಮ್ಮದೇ ಒಂದು ಉದಾಹರಣೆ ತಗೊಂಡ್ರೆ ಟೂ ತೌಸಂಡ್ ನೈನ್ಟೀನಲ್ಲಿ ನಿಮ್ಮದು ಟ್ವಿಟರ್ ಅದನ್ನ ಸಸ್ಪೆಂಡ್ ಮಾಡಿದ್ರು.
ಹ್ಞೂ
ಆಮೇಲೆ ಮತ್ತೆ ನೀವು ಕಾನೂನು ಹೋರಾಟ ಮಾಡಿದ್ರಿ. ಈ ಕಾನೂನು ಹೋರಾಟದ ಜೊತೆಗೆ ಈ ವಿಚಾರವನ್ನ ಹೇಗೆ ಇಂಟರ್ಪ್ರಿಟ್ ಮಾಡ್ತೀರಿ ತಾವು?
ಅದು ಇಂಗ್ಲೀಷಲ್ಲಿ ಗಾದೆ ಇದೆ that he who says nothing stupid will never say anything profound. ಕೆಲವರು ಹೇಳ್ಬೋದು ಸಟೈರ್ ಇದೆ, ಹ್ಯೂಮರ್ ಇದೆ, ಅದನ್ನು ಹೇಳಲಿಕ್ಕೆ ಬಿಡದಿದ್ದರೆ ಜನರು ಏನು ಮಾಡ್ತಾರೆ? ಸುಮ್ಮನೆ ಕೂತ್ ಕಡೆ ಕಡೆ ಒಂದು ಒಂದು ದಿವಸ ಒಂದು ದಿವಸ ಹಿಂಸೆ ಆಗ್ತದೆ. ಒಂದು ಸೇಫ್ಟಿ ವಾಲ್ವ್ ಹಾಗೆ ಹ್ಯೂಮರ್ ಎಲ್ಲ ಹ್ಯೂಮರ್ ಸಟೈರ್ ಎಲ್ಲ ಬಿಡಬೇಕು. ಆಯ್ತಪ್ಪ, ಅವನು ಅವನು ಹಾಗೆ ಹಾಗೆ ಹೇಳಿದ ಒಳ್ಳೆ ಅದು ನನ್ ನನಗೆ ಒಳ್ಳೆಯದಾಗಲಿಲ್ಲ, ಮತ್ತು ನಾನು ನಾನು ಹಾಗೆ ಹೇಳ್ಬೋದು ಅಂತ ಆ ಆ ರೀತಿ ಇರಬೇಕು. ಕೋರ್ಟ್ಸ್ ಸಹ ಪ್ರತಿ ಅರೆ ನೀವು ಹೀಗೆ ಹೇಗೆ ಹೇಳುವುದಂತ, ಅದು ಕೋರ್ಟಿನ ಕೆಲಸ ಅಲ್ಲ.
ಹ್ಮ್
ಕೋರ್ಟಿನ ಕೆಲಸ ಆಯಿತು, ಅವನಿಗೆ ಹೇಳಲಿಕ್ಕೆ ಹಕ್ಕಿದೆ, ನೀನು ಹೇಳಪ್ಪ. ಅದು ಆನ್ಸ್ ಮುಂಚೆ ಹೇಳಿದೆ ಅಲ್ಲ, the answer to a speech is a speech.
Okay hmm
The answer ಅದನ್ನು ಕರ್ಬ್ ಮಾಡಿ ಮಾಡುವ ಇನ್ಸ್ಟಿಂಕ್ಟ್ ಇದೆ ಅಲ್ಲ, ಇಲ್ಲಾಂದರೆ ಅದಕ್ಕೆ ಹೀಗೆ ಹೇಳ್ಬೋದು ಅಂತ ಪ್ರಿಸ್ಕ್ರೈಬ್ ಮಾಡುವ ಇನ್ಸ್ಟಿಂಕ್ಟ್ ಇದೆ ಅಲ್ಲ, ಅದು ಕೋರ್ಟಿದ ಕೆಲಸ ಅಲ್ಲ.
ಬಟ್ ಅದು ಕೋರ್ಟನ್ನ ಅಪ್ರೋಚ್, ಈಗ ನೀವು ನೀವೇ ಹೇಳ್ದಂಗೆ ನಿಮ್ ನಿಮ್ಮ ಕೇಸ್ ಒಂದಾಯ್ತು. ಅನೇಕ ದೇಶದ ಜನಪ್ರಿಯ ಕಾರ್ಟೂನಿಸ್ಟ್ಗಳು ಒಂದು ಕಾರ್ಟೂನು ಕೂಡ ಬರೆಯೋಂಗಿಲ್ಲ.
ಕಾರ್ಟೂನಿಸ್ಟ್, ಹ್ಯೂಮರಿಸ್ಟ್, ಇವಾಗಲೇ ಕೆ ಹೌದು, ಸ್ಟ್ಯಾಂಡಪ್ ಕಾಮಿಡಿಯನ್ಸ್ ಇವಾಗ ಸಮಯ ರಾಯನ ಅವರು ಇವರು, ಹ್ಞೂ ಡಿಸೇಬಲ್ಡ್ ವಿಷಯ ಇವು ಇವರ ವಿಷಯ ಹೇಳಿದರು ಅಂತ ಎಲ್ಲ.
ಹ್ಮ್ ಅಂಡ್ ಸ್ಟ್ಯಾಂಡ್ ಅಪ್ ಕಮಿಡಿಯನ್ಸ್. ಹ್ಮ್ ಕುನಾಲ್ ಕಾಮ್ರಾ.
ಅದರಲ್ಲಿ ನೀವು ಕೋರ್ಟ್ಸಿಗೆ ಒಂದು ಅನಿಸ್ಬೇಕು ಅಂದರೆ ಪಾಪ್ಯುಲರ್ ಸ್ಪೀಚಿಗೆ ಏನು ಪ್ರೊಟೆಕ್ಷನ್ ಬೇಕಂತ ಇಲ್ಲ. ನಮ್ಮ ದೇಶದ ಪ್ರಧಾನಿಯವರು ಒಳ್ಳೆಯವರು, ಅವರು ಈ ಅವರು ಭಗವಂತರು ಅಂತ ಹೇಳಲಿಕ್ಕೆ ಅದಕ್ಕೆ ಅದಕ್ಕೇನು ಪ್ರೊಟೆಕ್ಷನ್ ಬೇಕಂತ ಇಲ್ಲ.
ಹ್ಮ್
ನಮ್ಮ ಪ್ರಧಾನಿಯವರು ಹೀಗೆ ಮಾಡಿದರು ಅದು ತಪ್ಪು, ಈ ಹೀಗೆ ಮಾಡ್ಬೋದಿತ್ತು, ಅವರ ವಿಷಯ ವ್ಯಂಗ್ಯ ಅದೆಲ್ಲ ಮಾಡಲಿಕ್ಕೆ ಬಿಡದಿದ್ದರೆ ನೀ ನೀವು ಡಿಸೆಂಟನ್ನು ಒಳಗೆ ಹಾಕ್ತೀರ, ಪ್ರೆಷರ್ ಕುಕ್ಕರ್ ಆಗ್ತದೆ, ಮತ್ತು ಸಮಾಜಕ್ಕೆ ಒಳ್ಳೆಯದಲ್ಲ. ಸೊ ಕೋರ್ಟಿದ ಕೆಲಸ ಫ್ರೀ ಸ್ಪೀಚನ್ನು ಪ್ರೊಟೆಕ್ಟ್ ಮಾಡೋದು. ಕುನಾಲ್ ಕಾಮ್ರಾ ಹಾಗೆ ಹೇಳಿದ ಅಂತ ಇವರು ಎಫ್ ಐ ಆರ್ ಹಾಕಿದ್ರೆ ಎಫ್ ಐ ಆರ್ ಸ್ಟಾಪ್ ಮಾಡಿ. ಮಾತ್ರ ಕುಮಾಲ್ ಕುನಾಲ್ ಕಾಮ್ರಾಗೆ ಹೇಳಿ, ನೀವು ನೀನು ಹೀಗೆ ಹೇಳೋದ್ರಿಂದ ಹಾಗೆ ಹೇಳಬಹುದು, ಅಲ್ಲ ಇದರ ವಿಷಯ ನೀನು ಹೇಳಬಾರ್ದು ಅಂತ, ಅದು ಕೋರ್ಟಿನ ಕೆಲಸ ಅಲ್ಲ.
ಅದೇ ಆ ವ್ಯಾಪ್ತಿಯನ್ನ ನಿರ್ಧರಿಸೋದಿದೆಯಲ್ಲ, ಈಗ ನಿಮಗೆ ಪಾಲಿಸಿ ಮೇಕಿಂಗು ನಿಮಗೆ ಅದು ಶಾಸಕಾಂಗದ ವ್ಯಾಪ್ತಿಯಲ್ಲಿ ಬರುತ್ತೆ, ಸಂಸತ್ ಮಾಡಬೇಕು ಅಥವಾ ಯಾವುದೋ ಒಂದು ಸರ್ಕಾರ ಮಾಡಬೇಕು ಅಂತ ಅಂದ್ಕೊಳ್ಳಿ.
ಯಾವುದು ಸಂಸತ್ತು ಮಾಡಬಾ ಮಾಡಲಿಕ್ಕೆ ಆಗೋದಿಲ್ಲ. ಫ್ರೀಡಮ್ ಆಫ್ ಸ್ಪೀಚ್ ಇದ್ದಾಗ
ಹಾ,
ಅದೇ ಅಲ್ಲ ಫಂಡಮೆಂಟಲ್ ರೈಟ್ ಇರೋದು.
ಅಲ್ಲ, ನನ್ನ ಅದನ್ನ ಹೇಳಿ, ನಾನು ಪಾಲಿಸಿ ಮೇಕಿಂಗ್ ಬಗ್ಗೆ ಮಾತಾಡುವ policy making ಬಗ್ಗೆ ಮಾತಾಡುವಾಗ ಅಂತಿಮವಾಗಿ ಅದನ್ನ ಜುಡಿಷಿಯರಿ ತೀರ್ಮಾನ ಮಾಡ್ಬೇಕಾಗತ್ತೆ, ಎಲ್ಲವೂ ಕೋರ್ಟ್ಗೆ ಹೋಗುತ್ತೆ.
Policy making
ಈಗ ಪಾಲಿಸಿ ಮೇಕಿಂಗು ಅವ್ರ ಕೆಲಸನೇನು ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಪ್ರತಿಯೊಂದಕ್ಕೂ ಕೋರ್ಟನ್ನು ಅಪ್ರೋಚ್ ಮಾಡಿದಾಗ ಯಾವುದೋ ಒಂದು ಕಡೆಯವರು ಅಥವಾ ಒಂದು ಭಾಗದವರು ಕೋರ್ಟ್ ಅದನ್ನು, ಈಗ ಉದಾಹರಣೆಗೆ ನೀವು ಚುನಾವಣಾ ಆಯೋಗದ ವಿಚಾರ ತಗೊಳ್ಳಿ, ಅಥವಾ ಚುನಾವಣಾ ಬಾಂಡ್ ವಿಚಾರ ತಗೊಳ್ಳಿ, ಅಥವಾ ಈಗ ಚುನಾವಣಾ ಮತದಾರರ ಪಟ್ಟಿ ಪರಿಷ್ಕರಣೆ ತಗೊಳ್ಳಿ, ಪ್ರತಿಯೊಂದು ವಿಚಾರವೂ ಸುಪ್ರೀಂ ಕೋರ್ಟ್ ಮುಖಾಂತರವೇ ತೀರ್ಮಾನ ಆಗ್ಬೇಕಾದಾಗ ಪಾಲಿಸಿ ಮೇಕರ್ಸ್ ಯಾರು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದನ್ನ ಹೇಗೆ ನೋಡ್ತೀರಿ?
ಪಾಲಿಸಿ ಮೇಕಿಂಗ್ ಕೋರ್ಟ್ಸ್ ಇದು ಕೆಲಸ ಅಲ್ಲ. ಆ್ಯಂಡ್ ಕೋರ್ಟ್ಸ್ ಸಹ ಹೆಚ್ಚಿನ ಹೊತ್ತಿಗೆ ಪಾಲಿಸಿಗೆ ಹೋಗಲ್ಲ. ಕೋರ್ಟ್ಸ್ ಖಾಲಿ ಪ್ರೊಸೀಜರ್ ನೋಡೋದು. ಏನಾದರೂ ಲೆಜಿಸ್ಲೇಷನ್ ಬಂದಾಗ ಸರಿ ಪಾರ್ಲಿಮೆಂಟ್ ಪಾಸ್ ಮಾಡಬೇಕಿತ್ತ, ಲೆಜಿಸ್ಲೇಚರ್ ಸ್ಟೇಟ್ ಲೆಜಿಸ್ಲೇಚರ್ ಪಾಸ್ ಮಾಡಬೇಕಿತ್ತ, ಕಾಂಪಿಟೆನ್ಸ್ ಇದೆಯಾ, ಅದೊಂದು. ಮತ್ತು ನಿಮ್ಮ ನಿಮ್ಮ ಈ ಲೆಜಿಸ್ಲೇಷನ್ ಯಾರ್ದಾದ್ರೂ ಫಂಡಮೆಂಟಲ್ ರೈಟ್ಸ್ ತಗೊಳ್ತದೆ ಅಷ್ಟೇ. ಜುಡಿಷಿಯಲ್ ರಿವ್ಯೂ ಪ್ರಾಸೆಸ್ ಮೇಲೆ ಇರೋದು, ಮೆರಿಟ್ಸ್ ಆಫ್ the policy ಮೇಲೆ ನಾರ್ಮಲಿ ಇಲ್ಲ. ಕೆಲವೊಮ್ಮೆ ಪಾಲಿಸಿ ಇಲ್ಲ, ಲಾ ಇಲ್ಲ, ಮಧ್ಯದಲ್ಲಿ ಒಂದು ಗ್ಯಾಪ್ ಇರ್ತದೆ, ಟೆಂಪರರ್ಲಿ ಗೈಡ್ಲೈನ್ಸ್ ಬರ್ತದೆ.
ಹ್ಮ್
ಇವಾಗ ಮುಂಚೆ ಸೆಕ್ಷುವಲ್ ಹ್ಯಾರಸ್ಮೆಂಟ್ ಮೇಲೆ ಲಾ ಇರಲಿಲ್ಲ, ಜನರು ಹೆಂಗಸರು ಕೆಲಸಕ್ಕೆ ಹೋಗ್ತಿದ್ರು, ಕೆಲವೊಮ್ಮೆ ಸೆಕ್ಷುವಲ್ ಹ್ಯಾರಸ್ಮೆಂಟ್ ಆಗ್ತಿತ್ತು, ಅದಕ್ಕೆ ಏನು ಮಾಡಿ ಆಯಿತು, ಇಷ್ಟ ಲಾ ಬರುವ ತನಕ ಈ ಗೈಡ್ಲೈನ್ಸ್ ಎಲ್ಲ ಹಾಕಿದರು. ಆ ಗೈಡ್ಲೈನ್ಸೇ ಕಡೆಗೆ ಲೆಜಿಸ್ಲೇಚರ್ ಸಹ ಹೀಗೆ ಲಾ ಮಾಡೋಣ ಅಂತ ಹಾಗೆ ಮಾಡಿದರು. ಸೊ ಕೋರ್ಟದು ಆ್ಯಕ್ಚುಯಲ್ ಪಾಲಿಸಿ ಮೇಕಿಂಗ್ ಮೇಲೆ ಏನು ರೋಲ್ ಇಲ್ಲ. ಪಾಲಿಸಿ ಇಂಪ್ಲಿಮೆಂಟೇಷನ್ ಮೇಲೆ ಎನ್ಫೋರ್ಸ್ ಮಾಡ್ಬೋದು. ಅಂದರೆ ಲಾ ಮಾಡಿದರೆ ಅದನ್ನು ಎನ್ಫೋರ್ಸ್ ಮಾಡ್ಬೋದು.
ಈಗ ಜು ಹ್ಮ್
ಲಾ ಲಾ ಮಾಡುವ ಮುಂಚೆ ಕೆಲವೊಮ್ಮೆ ಗೈಡ್ಲೈನ್ಸ್ ಕೊಡ್ತಾರೆ.
ಈ ಜುಡಿಷಿಯಲ್ ರಿವ್ಯೂ ಇದೆಯಲ್ಲ, ಅಂದ್ರೆ ಎಲ್ಲ ಪಾಲಿಸಿಗಳು ಜುಡಿಷಿಯಲ್ ರಿವ್ಯೂ ಒಳಪಟ್ಟಿರುತ್ತೆ ಅನ್ನೋ ಹೊತ್ತಿಗೆ
ಪಾಲಿಸಿ ಜುಡಿಷಿಯಲ್ ರಿವ್ಯೂಗೆ ಹೋಗಲ್ಲ, ಲೆಜಿಸ್ಲೇಷನ್ ಜುಡಿಷಿಯಲ್ ರಿವ್ಯೂಗೆ ಹೋಗೋದು.
ಓಕೆ
ಅಹಿ ಅಹಿ ಆ ಲೆಜಿಸ್ಲೇಷನ್ ಕರೆಕ್ಟ್ಲಿ ಪಾಸ್ ಆಗಿದೆ, ಜುಡಿಷಿಯಲ್ ರಿವ್ಯೂ ಇರೋದು ಅಷ್ಟಕ್ಕೆ, ಕರೆಕ್ಟ್ಲಿ ಪಾಸ್ ಆಗಿದೆ ಮತ್ತು ಯಾರ್ದಾದ್ರೂ ಫಂಡಮೆಂಟಲ್ ರೈಟ್ಸ್ ತಗೊಳ್ತಾ ಇದೆ ಅಷ್ಟೇ ಇರೋದು.
ಹ್ಮ್ ಹ್ಮ್
ಮಾತ್ರ ಆ ಸ್ಕೋಪಲ್ಲಿ ಕೆಲವೊಮ್ಮೆ ಇಂಟರ್ಪ್ರಿಟೇಷನ್ಸಲ್ಲಿ ಬದಲಾವಣೆ ಆಗ್ತದೆ.
ಬದಲಾವಣೆಗಳಾಗತ್ತೆ. ಡನ್. ಇದು ಈಗ ಜಾಸ್ತಿ ಆಗಿದೆಯಾ ಅಥವಾ ಮೊದಲಿಂದ ಐತೆ? ಈಗ ಅಂದ್ರೆ ನಾವು ಇತ್ತೀಚೆಗೆ ಗಮನಿಸ್ತಿರೋದು, ನಿಮ್ಗೆ ವಕ್ಫ್ ಬೋರ್ಡ್ ತಗೊಳ್ಳಿ ಅಥವಾ ಎಸ್ ಐ ಆರ್ ತಗೊಳ್ಳಿ ಅಥವಾ ಎಲೆಕ್ಷನ್, ಪ್ರತಿಯೊಂದು ಸುಪ್ರೀಂ ಕೋರ್ಟ್ ತನಕನೇ ಹೋಗ್ತಿದೆ. ಎಲ್ಲ ನೀವು ಲೆಜಿಸ್ಲೇಟಿವ್ ಪಾಲಿಸಿಗಳನ್ನು ತಗೊಂಡ್ರೆ ಹೋಗ್ತಾ ಇದೆ. ಮೊದಲಿಂದಲೂ ಹೀಗೆ ಇತ್ತ, ನಮ್ ಗಮನಕ್ಕೆ ಬರ್ತಿರ್ಲಿಲ್ವಾ, ಅಥವಾ ಈ ಒಂದು ಸಾಧ್ಯತೆ ಈಗ ಹೆಚ್ಚಾಗಿದೆಯಾ, ಏನ್ ಅನ್ಸುತ್ತೆ?
ಇಲ್ಲ, ಮೊದಲು ಮೊದಲು ಸ ಹೆಚ್ಚಿತ್ತ ಅಂತ ಕೆಲವೊಮ್ಮೆ ಏಯ್ಟಿ ಟು ಏಯ್ಟೀಸಿಂದ ಪಿ ಐ ಎಲ್ ಶುರುವಾದಾಗಿಂದ ನನ್ನ ಲೆಕ್ಕದಲ್ಲಿ ಇವಾಗ ಪಿ ಐ ಎಲ್ ಇಂಟರ್ಫಿಯರೆನ್ಸ್ ಕಡಿಮೆ ಆಗಿದೆ.
ಹ್ಮ್
ಮಾತ್ರ ಪ್ರತಿಯೊಂದು ಈಗ ವಕ್ಫಿದ್ ನೀವು ಹೇಳಿದ್ದೀರಾ, ವಕ್ಫಲ್ಲಿ ಲೆಜಿಸ್ಲೇಷನ್ ಬಂತು, ಅದು ಸ ಅದು ಫಂಡಮೆಂಟಲ್ ರೈಟ್ಸು ವ್ಯಾಲೇಟ್ ಮಾಡ್ತಾ ಇಲ್ವಾ ಅಂತ ಕೋರ್ಟಿಗೆ ಹೋಗಿದೆ. ಎಸ್ ಐ ಆರ್ ಇದು ಇಲೆಕ್ಷನ್ ಕಮಿಷನ್ ಇದು ಆ್ಯಕ್ಷನ್, ಅದರಲ್ಲಿ ಸ್ಪೆಸಿಫಿಕ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಮತ್ತು ನಿಮ್ಮ ಫಂಡಮೆಂಟಲ್ ರೈಟ್ಸಲ್ಲಿ ನಿಮ್ಮ ಸಿಟಿಸನ್ಶಿಪ್ಪಿಗೆ ಪ್ರಾಬ್ಲಮ್ ಬಂದರೆ, ನಿಮ್ಮ ವೋಟಿಂಗ್ ರೈಟಿಗೆ ಪ್ರಾಬ್ಲಮ್ ಬಂದರೆ ಕೋರ್ಟಿಗೆ ಹೋಗೋಕೆ ಬೇರೆ ಎಲ್ಲಿ ಹೋಗ್ತೀರ?
ಡನ್. ಈ ಪಾಲಿಸಿಗಳ ಬಗ್ಗೆ ನಿಮ್ಗೆ ಏನಾದರೂ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಇದೆಯಾ? ಈ ಎನ್ ಆರ್ ಸಿ ಬಗ್ಗೆ ನೀವು ಕೆಲವು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಿ, ಏನು ಅನ್ಸುತ್ತೆ N R C, C A ಅಥವಾ ಈ ಎಸ್ ಐ ಆರ್ ಈ ಥರದ ಪ್ರಕ್ರಿಯೆಗಳ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಅನ್ಸುತ್ತೆ?
ಇದು ಇದ್ರ ಎಲ್ಲದರಲ್ಲಿ ಒಂದು ಒಂದು ಬೇಸಿಕ್ ಕ್ವೆಶ್ಚನ್ ಅಂದರೆ ಭಾರತೀಯ ನಾಗರಿಕ ಯಾರು? ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಹೆಚ್ಚು ಇಲ್ಲಿ ಇದ್ದವರು ಭಾರತೀಯರು. ಕೆಲವರಿಗೆ ಅನಿಸ್ತದೆ ಭಾರತದಲ್ಲಿ ಒಂದೇ ರೀತಿಯ ಜನರು ಇರಬೇಕು, ಬೇರೆಯವರು ಇದ್ದವರು ಅವರು ಪಾಲು ಮಾಡಿ ಮುಂಚೆ ಹೋಗಿದ್ರು, ಕೆಲವರು ಇದ್ದವರು ಅವರು ಹೋಗಲಿ ಅಂತ ಆ ಆ ಒಂದು ಮನೋ ಮನೋಭಾವ ಇದೆ.
ಮನೋಭಾವ.
ಅದು ಕಾನ್ಸ್ಟಿಟ್ಯೂಷನಲ್ ಅಲ್ಲ ಮತ್ತು ಪ್ರಾಕ್ಟಿಕಲ್ಲು ಅಲ್ಲ.
ಅದ ಅದೇ ವಿಷಯವನ್ನು ಒಂದೇ ಸಿ ಎ ಇಲ್ಲಾಂದರೆ ಎನ್ ಆರ್ ಸಿ ಇಲ್ಲಾಂದರೆ ಬೇರೆ ಏನಾದರೂ ಅಂತ ನಡೀತಾ ಇದೆ. ಅದನ್ನು ಎಷ್ಟು ಬೇಗ ಬಂದ್ ಮಾಡಿದರೆ ಅಷ್ಟೇ ಒಳ್ಳೆಯದು. ಎನ್ ಆರ್ ಸಿ ವಿಷಯ ನೀವು ಮಾತಾಡಿದ್ದೀರ. ಎನ್ ಆರ್ ಸಿ ಆಗಿದ್ದು ಖಾಲಿ ಒಂದು ಸ್ಟೇಟಲ್ಲಿ, ಆವಾಗ ಅಸ್ಸಾಮಲ್ಲಿ ನೈನ್ಟೀನ್ ಫಿಫ್ಟಿ ಒನ್ ಪ ಪಾರ್ಟಿಷನಿಂದ ನಾಲ್ಕು ವರ್ಷ ನಂತರ ಅಲ್ಲಿದು ಅಡ್ಮಿನಿಸ್ಟ್ರೇಷನ್ ಕೆಲವು ಡಿಸ್ಟ್ರಿಕ್ಟ್ಸಲ್ಲಿ ಇದು ಇದು ನಮ್ಮ ಜನರು, ಇದು ನಮ್ಮ ಅಂತ ಒಂದು ಲಿಸ್ಟ್ ಮಾಡಿದರು. ಅದು ಅದು ಆವಾಗಿದ್ದು fifty one N R C. ಒಂದು ಚೀಫ್ ಜಸ್ಟಿಸ್ ಅಸ್ಸಾಮಿಂದಿದ್ದರು, ಅವರು ಯಾರೋ ಪ್ರೊಫೆಸರ್ ಇದ್ದರು. ಅವರದ್ದು ಐಡಿಯಾ ಪ್ರಕಾರ ಅಲ್ಲಿದು ಜನರು ಆ ಲಿಸ್ಟಲ್ಲಿ ಎಲ್ಲಿ ಯಾರೆಲ್ಲ ಇದ್ದಾರ ಅವರು, ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಡೆಫಿನೆಟ್ಲಿ ಇಂಡಿಯನ್ ಸಿಟಿಸನ್ಸ್, ಅದನ್ನು ಅಪ್ಡೇಟ್ ಮಾಡೋಣ, ಅಟ್ಲೀಸ್ಟ್ ನಮಗೆ ಗೊತ್ತಾಗ್ತದೆ ಒರಿಜಿನಲ್ ಯಾರಿದ್ರು ಅಂತ.
ಹೌದು ಹ್ಮ್ ಹ್ಮ್
ಬೇರೆಯವರದ್ದು ಏನಾಗ್ತದೆ ಅಂತ ಅವರು ಹೆಣಿಸಲಿಲ್ಲ. ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಕಡೆಗೆ ಎಲ್ಲರೂ ಹಿಂದೂಗಳು ಮುಸ್ಲಿಮ್ಗಳು ಅವರ ಅಜ್ಜನ ಬರ್ತ್ ಸರ್ಟಿಫಿಕೇಟ್, ಶಾಲೆ ಲೀವಿಂಗ್ ಸರ್ಟಿಫಿಕೇಟ್, ಅದು ಇದು ಎಲ್ಲ ತಗೊಂಡು ಎನ್ ಆರ್ ಸಿ ಕೋಆರ್ಡಿನೇಟರ್ಸ್ ಹತ್ರ ಅಪ್ಡೇಟ್ ಮಾಡ್ತಾ ಹೋಗ್ತಾ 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 ಒಂದು ಎಂಟೈರ್ ಲಿಸ್ಟ್ ಬಂದಾಗ ಕಡೆಗೆ ಒಂದು ಇಪ್ಪತ್ತು ಲಕ್ಷ ಜನರದ್ದು ಹೆಸರು ಇರಲಿಲ್ಲ. ಆ ಇಪ್ಪತ್ತು ಲಕ್ಷ ಜನರಲ್ಲಿ ಒಂಬತ್ತು ಲಕ್ಷ ಮುಸಲ್ಮಾನರು, ಹನ್ನೊಂದು ಲಕ್ಷ ಹಿಂದೂಗಳು ಇದ್ದರು. ಸೊ ಅದಕ್ಕೆ ಆ N R C updation exercise ಅಲ್ಲಿ ಇದೆ.
ಸ್ಟಾಪ್ ಆಯ್ತು. ಹ್ಮ್
ಅದು ಇವಾಗಲೂ ಡ್ರಾಫ್ಟ್ ಇದೆ, ಫೈನಲ್ ಎನ್ ಆರ್ ಸಿ ಬರಲೇ ಇಲ್ಲ.
ಹ್ಮ್
ಅಸ್ಸಾಮಲ್ಲಿ ಫೇಲ್ ಆದ ನಂತರ ಇಡೀ ದೇಶದಲ್ಲಿ ಮಾಡುವುದರಲ್ಲಿ ಬೇಸಿಕ್ ಡಾಕ್ಯುಮೆಂಟ್ ಏನಿಲ್ಲ.
ಓಕೆ ಹ್ಮ್
ಅಪ್ಡೇಷನ್ ಏನು ಏನು ಮಾಡ್ತೀರಾ? ಹೊಸದು ಮಾ ಎನ್ ಆರ್ ಸಿ ಮಾಡುವಾಗ ಇಲ್ಲಿ ಇದ್ದವರದ್ದು ಎಲ್ಲ ಲಿಸ್ಟ್ ಮಾಡ್ತೀರಾ? ಸೆನ್ಸಸ್ ಇದೆ.
ಓಕೆ. ಇನ್ನೊಂದೇನು ಅಂತಂದರೆ, ನಿಮ್ ನಮಗೆ ಬಹಳ ದೊಡ್ಡ ಅಪಾಯ ಇದೆ ಕಾನ್ಸ್ಟಿಟ್ಯೂಷನ್ಗೆ ಅನ್ನೋ ಒಂದು ಅಭಿಪ್ರಾಯಗಳಿದೆ ಈ ಸಂದರ್ಭದಲ್ಲಿ. ನಿಮಗೆ ಹಾಗೆ ಅನ್ಸತ್ತಾ, ಕಾನ್ಸ್ಟಿಟ್ಯೂಷನ್ಗೆ ಒಂದು ಸಂವಿಧಾನಕ್ಕೆ ಅಪಾಯ ಇದೆಯಾ? ಈಗ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಮಾತಾಡ್ತಾರೆ, ಸಂವಿಧಾನಕ್ಕೆ ಪೂರಕವಾದ ಅಂಶಗಳಲ್ಲ ಅದು, ಅದರ ಆಶಯಕ್ಕೆ ವಿರುದ್ಧವಾದ ಅಂಶಗಳು.
ಹ್ಞೂ
ಈ ಥರದನ್ನು ಪ್ರಾಕ್ಟೀಸ್ ಮಾಡೋ ಹೊತ್ತಿಗೆ ಅಥವಾ ಈ ಥರದ ಘೋಷಣೆ ಮುಖಾಂತರ ಅನ್ಸುತ್ತೆ ನಿಮಗೆ ಕಾನ್ಸ್ಟಿಟ್ಯೂಷನ್ ಒಂದು ಅಪಾಯಕ್ಕೆ ಸಿಲುಕಿದೆ, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕು, ಹೆಚ್ಚು ಅದ್ರ ಬಗ್ಗೆ?
ಅಲ್ಲ, ನಾನು ಹೇಳಿದೆ ಅಲ್ಲ, ಕೆ ಸಿಟಿಸನ್ಶಿಪ್ ಮೇ ವಿಷಯ ಎರಡು ಕಲ್ಪನೆಗಳು ಇದೆ. ಅದೇ ಕಲ್ಪನೆದವರು ಕಾನ್ಸ್ಟಿಟ್ಯೂಷನ್ನು ಸಹ ನೀವು ಒಂದೇ ಬದಲಾವಣೆ ಹೊಸ ಕಾನ್ಸ್ಟಿಟ್ಯೂಷನ್ ಮಾಡ್ತೇವೆ, ಇಲ್ಲಾಂದರೆ ಒಳಗಿಂದವೇ ಇದನ್ನು ಎಲ್ಲ ಅಧಿಕಾರ ತೆಕ್ಕೊಂಡು ನಾವು ಪುನಃ ಅದನ್ನು ರೀಇಂಟರ್ಪ್ರಿಟ್ ಮಾಡ್ತೇವೆ ಅಂತ ಹಾಗೆ ಹೇಳಿ ಹೇಳೋರು ಇದ್ದಾರೆ. ಅಪಾಯ ಇದೆ. ಮತ್ತು ಮತ್ತು ಇವಾಗಿನ ಸಮಯ ಅಲ್ಲ, ಯಾವಾಗಲೂ ಅಪಾಯ ಇರ್ತದೆ. ನಮ್ಮ ಜನರು ಅವರ ಕಾನ್ಸ್ಟಿಟ್ಯೂಷನ್ ಒಟ್ಟಿಗೆ ಎಂಗೇಜ್ಡ್ ಇರ ಇರದಿದ್ದರೆ, ಅದರ ವಿಷಯ ಸತರ್ಕ ಇರದಿದ್ದರೆ, ಮೇಲೆ ಕೂತವರು ಆರಾಮಲ್ಲಿಗೆ ಕಾನ್ಸ್ಟಿಟ್ಯೂಷನನ್ನು ಅವರ ದಾಸಿ ಮಾಡ್ತಾರೆ. Constitution should be the master, not the servant of the government.
ಹೌದು, Correct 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 done. Sanjay Hegde ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮತ್ತು ಜನರ ಹಕ್ಕು, ಅವರ ಕರ್ತವ್ಯ, ಅನೇಕ ವಿಚಾರಗಳ ಬಗ್ಗೆ ನಮ್ಮ ಜೊತೆಗೆ ವಿಸ್ತೃತವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ ಮತ್ತು ತಮ್ಮ ಸಮಯಕ್ಕೆ. ನಮಸ್ಕಾರ.
ನಮಸ್ಕಾರ.
Thank you sir. ಆತ್ಮೀಯರೇ, ಇದಾಗಿತ್ತು ಇವತ್ತಿನ ವಿಶೇಷ ಸಂದರ್ಶನ. ಈ ಥರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.